ಬಂಧುಗಳೇ, ಇಂದು ದೇವರಹಿಪ್ಪರಗಿ ತಾಲೂಕಿನ ಮಣ್ಣೂರು ಗ್ರಾಮ ಪಂಚಾಯಿತಿಯಲ್ಲಿ ಏನು ಎ ಟಿ ಅಂಗಡಿ ಅಂತ ಹೇಳಿಸಿಂದ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಎ ಟಿ ಅಂಗಡಿಯವರು ಏನು ತಮ್ಮ ಮಗನ ಹೆಸರಲ್ಲೇ ಗೌಂಟಾನ ಜಾಗದಲ್ಲಿರುವಂಥ ಒಂದು ಉತ್ತಾರೆಯನ್ನು ಅವರ ಮಗನ ಹೆಸರಲ್ಲೇ, ಕಾಸ ತಮ್ಮ ಮಗನ ಹೆಸರಲ್ಲೇ ಮಾಡಿದ್ದು, ಅದು ಸರ್ಕಾರಕ್ಕೆ ಹಾಗೂ ಗ್ರಾಮ ಪಂಚಾಯತಿಗೆ ಮಾಡಿದಂಥ ದೊಡ್ಡ ಅನ್ಯಾಯ. ಹೀಗಾಗಿ ನಾವು ಇದರ ಬಗ್ಗೆ ಸಾಕಷ್ಟು ಸಲ ನಮ್ಮ ತಾಲೂಕಾ ಸಂಚಾಲಕರಾದ ಸಾಯಿಬಣ್ಣ ದಳಪತಿ ಅವರ ನೇತೃತ್ವದಲ್ಲಿ ಏನು ಎ ಅವರದರಲ್ಲ, ಎ ಅವ್ರನ್ನು ಸುಧಾ ಭೇಟಿ ಮಾಡಿ, ಆಮೇಲೆ ಸಿ ಅವರಾದಂಥ ಆನಂದ್ ಋಷಿ ಆನಂದ್ ಅವರನ್ನು ಕೂಡ ನಾವು ಭೇಟಿ ಮಾಡಿದ್ದೀವಿ. ಈ ವಿಷಯವಾಗಿ ಅವರು ಯಾವುದೇ ರೀತಿಯಾಗಿ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಏನಪ್ಪಾ ಅಂತಂದ್ರೆ ಈ ದೌರ್ಜನ್ಯ ಅನ್ನುವಂಥದ್ದು ಏನು ಅನ್ಯಾಯವನ್ನು ಎಸಗೋದ್ರ ಮುಖಾಂತರ ಇವರು ಏನು ಎ ಟಿ ಅಂಗಡಿಯವ್ರಿಗೆ ಇವರು ಇವರು ಕೂಡ ಸಿ ಒ ಆಗಲಿ ಇ ಒ ಆಗಲಿ ಇವರು ಕೂಡ ಅವ್ರಿಗೆ ಬೆಂಬಲವನ್ನ ಬೆಂಬಲವಾಗಿ ನಿಂತಿದ್ದಾರೆ. ಹಾಗಾಗಿ ನಮ್ಮ ಒಂದು ಹೋರಾಟ ಏನಪ್ಪಾ ಅಂತಂದ್ರೆ ಇನ್ನು ಮುಂದೆ ಇವತ್ತೇನು ಗ್ರಾಮ ಪಂಚಾಯತಿ ಬೀಗ ಹಾಕಿ ಏನು ಕರ್ನಾಟಕದಲ್ಲಿ ಸಂಘರ್ಷ ಅಂಬೇಡ್ಕರ್ ವಾದ ನೇತೃತ್ವದಲ್ಲಿ ಬೀಗ ಹಾಕಿಯನ್ನು ನಾವು ಪ್ರತಿಭಟನೆ ಚಾಲೂ ಮಾಡಿ ಇವತ್ತು ಇದು ಮುಂದೆ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಇದು ಹೋಗ್ತೈತೆ ಅನ್ನುವಂಥ ಮಾತಾ ಎಚ್ಚರಿಕೆ ಗಂಟೆಯನ್ನು ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಇಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಈ ಪಂಚಾಯತಿಯಲ್ಲಿ, ಮನ್ನೂರು ಪಂಚಾಯತಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ. ಫಿಫ್ಟೀನ್ ಫೈನಾನ್ಸ್ನಲ್ಲಿ ಏನೇನಾಗಿದೆ ಅದರ ಮಾಹಿತಿಯನ್ನು ಕೊಡ್ತಿಲ್ಲ, ಕೊಡ್ಲಾಗ್ತಾ ಇರಲ್ಲ. ಮಹಾತ್ಮ ಗಾಂಧಿ ನರೇಗಾದಲ್ಲಿ ಏನಾಗೈತೆ ಅದನ್ನ ಇವರು ಮಾಹಿತಿಯನ್ನು ಕೊಡ್ಲಾಗ್ತಾ ಇರಲ್ಲ. ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ ಈ ಪಂಚಾಯತಿಯಲ್ಲಿ ಹೆಗ್ಗಣ ಮತ್ತು ಇಲಿಗಳು ಸಾಕಷ್ಟು ಇಲ್ಲಿ ಒಳಗ ಅಡಿಗ್ಯಾವ. ಪಾಪ ಅವರು ಆಗಲೇ ಇನ್ನೊಬ್ರು ಇವ್ರು ಬಂದಿದ್ರು, ಏನೋ ಈ ಪಂಚಾಯತಿ ಉಪಾಧ್ಯಕ್ಷರು ಬಂದಿದ್ರು, ಅವರು ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸ್ಯಾರ. ಅಂದ್ರೆ ಇಲ್ಲಿ ಪಂಚಾಯತಿ ಸದಸ್ಯರನ್ನ ಹಿಡ್ಕೊಂಡು ಪಂಚಾಯತಿ ಏನು ಉಪಾಧ್ಯಕ್ಷರು ಅವ್ರಿಗೆ ಕೂಡ ಇಲ್ಲಿ ನ್ಯಾಯ ಇಲ್ಲ ಅನ್ನುವಂಥ ಒಂದು ಮಾತನ್ನ ಇಲ್ಲಿ ಅರ್ಥ ಆಕತಿ ಇಲ್ಲಿ. ಹಾಗಾಗಿ ದಯವಿಟ್ಟು ಸಿ ಎ ಅವರು ಈ ಜಿಲ್ಲಾಡಳಿತಕ್ಕೆ ನಾವು ಸಿ ಅವ್ರನ್ನ ಬಿಟ್ಬಿಡ್ತೀವಿ, ನಾ ಸಿ ಅವ್ರ ಮೇಲೆ ನಾವು ಒಂದು ಹೋರಾಟನ ಹಮ್ಮಿಕೊಳ್ತೀವಿ ಈಗ. ಯಾಕಪ್ಪ ಅಂತಂದ್ರ ಇಲ್ಲಿವರೆಗೆ ಸುಮಾರು ಒಂದು ತಿಂಗಳಾಯ್ತು ಇದು ಹೋರಾಟ ನಡೆದು. ಇವಾಗ ಮನವಿ ಕೊಡೋದಾಯ್ತು, ತಗೊಳ್ಳೋದಾಯ್ತು, ಮನವಿ ಕೊಡೋದಾಯ್ತು, ತಗೊಳ್ಳೋದಾಯ್ತು. ಇನ್ನು ಡಿ ಸಿ ಅವ್ರನ್ನ ಸಂಪರ್ಕ ಮಾಡಿ ಇದರಲ್ಲಿ ಯಾರ್ಯಾರು ಶಾಮಿಲ್ ಅದಾರಲ್ಲ, A grade two, P D O, A O, ಈ ಸಿ ಒ ಇವರನ್ನು ಹಿಡಿದುಕೊಂಡು ಯಾರ್ಯಾರು ಅದಾರಲ್ಲ ಇವ್ರ ವಿರುದ್ಧ ನಾವು ಪ್ರತಿಭಟನೆ ಜಿಲ್ಲಾ ಆಡಳಿತ ಮುಂದೆ ನಾವು ಹಮ್ಮಿಕೊಳ್ಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆ ಗಂಟೆಯನ್ನು ನಾವು ಈ ಸಂದರ್ಭದಲ್ಲಿ ಕೊಡಬೇಕಾಗತ್ತೆ ಅವ್ರಿಗೆ. ಹಾಗಾಗಿ ಕೂಡಲೇ ಎಚ್ಚೆತ್ತುಕೊಂಡು ಈಗೇನು ಗ್ರಾಮ ಪಂಚಾಯತಿಯಲ್ಲಿ ಏನು ಅನ್ಯಾಯ ಆಗ್ಯದಲ್ಲ ಅದನ್ನು ಸರಿಪಡಿಸುವಂತ ಲೆಕ್ಕ ಈಗ ಈಗ ನೀವು ಮಾಡಿದ್ರೆ ನಾವು ಮುಂದೆ ಯಾವುದೇ ರೀತಿಯ ಒಂದು ಸ್ಟೆಪ್ಪನ್ನು ನಾವು ಇಡಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸುತ್ತೆ ನಾವು. ಒಂದು ವೇಳೆ ಈ ಒಂದು ಕಾ ಈ ಒಂದು ಏನು ಅಮಾನತುಗೊಳಿಸ್ಲಿಕ್ಕಂದ್ರ ಯಾ ಗ್ರೇಡ್ ಟು ಮತ್ತು ಪಿ ಡಿ ಅವ್ರ ಅಮಾನತು ನೀವು ಸದ್ಯ ಅಮಾನತುಗೊಳಿಸ್ಲಿಲ್ಲಪ್ಪ ಅಂತಂದ್ರೆ ಮುಂದೊಂದು ದಿನ ನಿಮ್ಮ ವಿರುದ್ಧ ನಾವು ಹೋರಾಟಕ್ಕೆ ನಾವು ಉಗ್ರವಾದ ಹೋರಾಟಕ್ಕೆ ನಾವು ನಿಲ್ತೀವಿ ಅನ್ನೋಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾವು ಬಯಸ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ಹೀಗಾಗಿ ಕೂಡಲೇ ಎಚ್ಚೆತ್ತುಕೊಂಡು ಜಿಲ್ಲಾಡಳಿತ ಅವ್ರನ್ನ ಅಧಿಕ ಅಧಿಕಾರಿಗಳನ್ನ ಉಚ್ಚಾಟನೆ ಸಸ್ಪೆಂಡ್ ಮಾಡಬೇಕು. ಇಲ್ಲಪ್ಪ ಅಂದ್ರೆ ನಾವು ಉಗ್ರವಾದ ಹೋರಾಟಕ್ಕೆ ಅಣಿ ಆಗ್ತೀವಿ ಅನ್ನೋ ಮಾತನ್ನು ಹೇಳ್ತೀವಿ. ನಮ್ಮ ಹೆಸರು ಸಂಜು ಕಂಬಾಗಿ, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಬೆಳಗಾವಿ ವಿಭಾಗ ಸಂಚಾಲಕರು, vijayapura.